ಹಾಸನ ಜಿಲ್ಲೆ ಉಗನೆ ಗ್ರಾಮದಲ್ಲಿ ನಡೆದಂತಹ ಬ್ರಹ್ಮರಥೋತ್ಸವಕ್ಕೆ ಸಾವಿರಾರು ಜನರು ಬಂದು ಆನಂದಪಟ್ಟರು. ಅಂತಹ ಸಮಯದಲ್ಲಿ ಬಹಳ ಬಿಸಿಲು, ಜನರು ದಣಿದಿರುತ್ತಾರೆ ಎಂಬ ಒಂದು ಕಾರಣದಿಂದ ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಉಗನೆ ಗ್ರಾಮದವರಾದಂತಹ ಮತ್ತು ಇವರು ಬೆಂಗಳೂರು ದಮ್ಮಲೂರಿನಲ್ಲಿ ಬೇಕರಿ ಇಟ್ಟಿರ್ತಕ್ಕಂತಹ ರಾಮಚಂದ್ರನ್ ಅವರ ಸಹೋದರರು ಮತ್ತು ಕುಟುಂಬದವರು ಎಲ್ಲರಿಗೂ ತಮ್ಮ ಮನೆಗೆ ಸ್ವಾಗತವನ್ನು ಮಾಡಿ, ಅವರ ತಮ್ಮ ನರಸಿಂಹನ್ ಅವರು ಸಹ ಸ್ವಾಗತವನ್ನು ಮಾಡಿ, ಎಲ್ಲರಿಗೂ ಬಂದವರಿಗೆ ಹಣ್ಣು, ಹಂಪಲು, ಜ್ಯೂಸು ಇದೆಲ್ಲ ಕೊಟ್ಟು ಸತ್ಕರಿಸಿದರು. ಎಲ್ಲರೂ ಪರಮಾನಂದ ಪಟ್ಟು ದೇವರು ಹೀಗೆ ನಿಮಗೆ ಆಯುಸ್ಸು ಆರೋಗ್ಯ ಕೊಟ್ಟು ಮುಂದೆ ತಮ್ಮ ಕಾರ್ಯಕ್ರಮ ಹೀಗೆ ಸುಗಮವಾಗಿ ನಡೆಯಲಿ ಎಂದು ಪ್ರಾರ್ಥಿಸಿ ಎಲ್ಲರೂ ಆನಂದಪಟ್ಟಿರ್ತಕ್ಕಂತಹ ಸನ್ನಿವೇಶವನ್ನು ತಾವು ಇಲ್ಲಿ ನೋಡಿ ಎಂಬುದಾಗಿ ತೋರಿಸುತ್ತೇವೆ. ನೋಡಿ, ಎಲ್ಲರೂ ಬಂದರು ಮತ್ತು ಉಗನೆ ರಾಮಚಂದ್ರನ್ ಅವರು ಬಂದಂತಹ ಭಾಗವತರಿಗೆ ಹಣ್ಣು ಹಂಪಲುಗಳನ್ನು ಕೊಡ್ತಾ ಇರ್ತಕ್ಕಂಥ ಸನ್ನಿವೇಶ. ಅವರ ದಂಪತಿಯವರು ಎಲ್ಲರಿಗೂ ಜ್ಯೂಸನ್ನು ಕೊಡ್ತಾ ಇದ್ದಾರೆ.
ಎಲ್ಲರೂ ಬನ್ನಿ, ಆನಂದವಾಗಿ ತೆಗೆದುಕೊಳ್ಳಿ ಎಂಬುದಾಗಿ ಹೇಳುತ್ತಾ ಅಣ್ಣ ತಮ್ಮಂದರಿಬ್ಬರೂ ತಮ್ಮ ಮನೆಗೆ ಭಾಗವತರು ಮತ್ತು ಎಲ್ಲರನ್ನೂ ಸತ್ಕರಿಸಿದರೆ ನಾವು ಭಗವಂತನನ್ನೇ ಸತ್ಕರಿಸಿದ ಹಾಗೆ ಎಂಬ ಭಾವನೆಯಿಂದ ಎಲ್ಲರನ್ನು ಕರೆದು ಹಣ್ಣು ಎಲ್ಲರನ್ನು ಕೊಟ್ಟು ಸತ್ಕರಿಸಿದ ಎಲ್ಲರೂ ಪರಮಾನಂದ ಪಟ್ಟರು. ಪ್ರಿಯ ವೀಕ್ಷಕರೇ, ಹಾಸನ ಜಿಲ್ಲೆಯ ಉಗ್ರ ಗ್ರಾಮದಲ್ಲಿ ಬ್ರಹ್ಮೋತ್ಸವದ ಸಂದರ್ಭದಲ್ಲಿ ಬಂದಂತಹ ಸಾರ್ವಜನಿಕರಿಗೆ ದೊಮ್ಮಲೂರು ರಾಮಚಂದ್ರ ಅಯ್ಯಂಗಾರ್ ಅವರ ಕುಟುಂಬದವರು ಎಲ್ಲರನ್ನೂ ತಮ್ಮ ಮನೆಗೆ ಕರೆದುಕೊಂಡು ಬಂದು ಸತ್ಕಾರವನ್ನು ಮಾಡಿರ್ತಕ್ಕಂಥ ಸನ್ನಿವೇಶವನ್ನು ತಮ್ಮ ಮುಂದೆ ತೋರಿಸಿದ್ದೇವೆ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. YouTube Mama Hullikal.